ಈಗ ನಮ್ಮ ಅಕ್ಕನ ಬಳಗದ ಸಹೋದರಿಯರಿಂದ ಆ, ಅನುಭವ ಮಂಟಪದ ಮಾದರಿಯಲ್ಲಿ ನಾವೊಂದು ನಮಗೆ ಅಪ್ಪಾರು ಒಂದು ಅಧ್ಯಯನ ಮಾಡಿದ್ರು ಜ್ಯೋತಿಷದ ವಿಷಯ. ಹೋದ ಸಲ ನಾವು ಒಂದು ಸೂತಕದ ಬಗ್ಗೆ ಮಾಡಿದ್ವಿ. ಹಾಗಾಗಿ ನಾವು ಏನು ಮಾಡಿದ್ವಿ ಅಂತಂದ್ರೆ, ಜ್ಯೋತಿಷ್ಯ ಅಂತಂದ್ರೆ ಈ ಒಂದು ಮೂಢನಂಬಿಕೆಯ ಮೇಲೆ ಬರುವಂಥ ಒಂದು ವಿಷಯ. ಅದಕ್ಕೆ ಹಲವಾರು ರೀತಿಯ ನಾವು ಮೂಢನಂಬಿಕೆಗಳಿಗೆ ಒಳಗಾಗ್ತೀವಿ. ಅದಕ್ಕಾಗಿ ಅಂಥ ವಿಷಯಗಳನ್ನು ಇಟ್ಟುಕೊಂಡು ಇವತ್ತು ಒಂದು ರೂಪಕದ ಮಾದರಿಯಲ್ಲಿ ನನ್ನ ಅಕ್ಕನ ಬಳಗದ ಸಹೋದರಿಯರು ಮಾಡತ್ತಾರ. ಅದನ್ನು ಎಲ್ಲರೂ ವೀಕ್ಷಿಸೋಣ ಅಂತ ಹೇಳ್ತಾ ನನ್ನ ಅಕ್ಕನ ಬಳಗದ ಸಹೋದರಿಯರನ್ನ ವೇದಿಕೆಗೆ ಆಹ್ವಾನಿಸ್ತೀನಿ. ಅವ್ವ ಸುನೀತಾ ಮತ್ತು ಸಂಗಡಿಗರಿಂದ ಈಗ ಮುಹೂರ್ತದ ಪರಿಕಲ್ಪನೆಯ ಬಗ್ಗೆ ಒಂದೆರಡು ಒಂದು ರೂಪಕನ ತೋರಿಸ್ತಾರೆ.
ಗುರು ಬಸವಲಿಂಗಾಯ ನಮಃ. ಜಾತಿ ಭೇದವನಿಲ್ಲ ಮುಟ್ಟು ಮೈಲಿಗಿಲ್ಲ, ಜಾತಿ ಭೇದವನಿಲ್ಲ ಮುಟ್ಟು ಮೈಲಿಗಿಲ್ಲ, ಮುಚ್ಚಟ್ಟು ಮೊದಲಿಗೆ ಇಲ್ಲಂದ ನವ್ವ ಬಸವಣ್ಣನವ್ವ, ಮುಚ್ಚಟ್ಟು ಮೊದಲಿಗೆ ಇಲ್ಲಂದ ನವ್ವ ಬಸವಣ್ಣನವ್ವ.
ಯಾಕೆ ಸುನಿತಾ, ಹೋಗೇ ಬಿಡ ನಡಿ.
ಬರ್ರಿ.
ಅಯ್ಯ ಸುನೀತಾ, ಸವಿತಾ, ಮಠಕ್ಕೆ ಹೊಂಟ್ರೇನು? ಬೆಲ್ಲದ ಶರಣರು ಪ್ರವಚನ ಕೇಳಾಕ ನಾನು ಬರ್ತೀನಿ, ನಿಂದ್ರವ.
ಬರ್ರಿ ಅಕ್ಕ, ಬರ್ರಿ ಬರ್ರಿ ಬರ್ರಿ, ಹೋಗುಂ ಬರ್ರಿ, ಹೊತ್ತಾಗತ್ತೆ ಬರ್ರಿ.
ಅಯ್ಯ ಸುನೀತಕ್ಕ, ಏನ್ ಮಠಕ್ ಹೊಂಟೀರ ಪ್ರವಚನ ಕೇಳಾಕ?
ಹೌದ್ರವ್ವ, ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ.
ಆ, ಬಂದೆ.
ಯಾಕವ್ವ, ಎಕಡೆ ಹೊಂಟಿದ್ದಿ ಶಾಂತ? ಏನ ಕೈಯಾಗ ತಾಟ್ ಹಿಡ್ಕೊಂಡಿಲ್ಲ, ಹೂವು ಹಣ್ಣು ಎಲೆ ಅಡಿಕೆ ಹಿಡ್ಕೊಂಡು ಏನ ಜೋರ ಐತವ, ಎಕಡೆ ಹೊಂಟಿದ್ದಿ?
ಯಾಕ ನಿಮಗ್ ಗೊತ್ತಿಲ್ಲದ ಏನೈತಿ ಅಕ್ಕ, ಮನ್ಯಾಗ ನಿಮ್ ಹಳ್ಯಾನ್ ಮದ್ವಿ ಮಾಡಾತಿದ್ವಲ್ಲ, ಮುಹೂರ್ತ ಕೇಳಿದ್ರ ಆತಂದ ಹೊಂಟಿದ್ನೆ ಅಕ್ಕ.
ಹ್ಮ್. ಹೌದಾ, ಮುಹೂರ್ತ ಕೇಳಕ್ ಹೊಂಟಿದ್ದೇನು?
ಹ್ಞೂ ಅಕ್ಕ.
ಕವಿತಕ್ಕನು ಅದಾಳ ಜೊತೆಗೆ?
ಇಲ್ಲವ, ನಮ್ಮ ಮನ್ಯಾಗ ಕವಿತಾ ನಿಂತ ಹಂಗ ಇಬ್ರು ಕೂಡಿ ಕೇಳಿದ್ರಾತಂತ ಹೊರಟಿದ್ವಿ.
ಹಾ.
ಹಂಗ ಸುನೀತಕ್ಕನು ಒಂದ್ ಮಾತು ತಿಳಿಸಿ ಹೋದ್ರಾತಂತ.
ಹೌದಾ?
ನೋಡ್ರವ್ವ, ನೀವು ಬಂದಿದ್ದು ಒಳ್ಳೇದಾತು. ಆದ್ರ ಲಿಂಗವಂತರಾದ ನಾವು ವಾರ ತಿಥಿ ನಕ್ಷತ್ರ ಮುಹೂರ್ತ ಅಂತ ಕೇಳಬಾರ್ದ್ರವ. ಯಾಕೆ ಹೊಂಟಿರಿ ಗೊತ್ತಿಲ್ಲನ ಶಾಂತಕ್ಕ ನಿಮ್ಗ? ಹೋಗ್ಬಾರ್ದ್ರವ ನಾವು.
ಶಾಂತ, ಹಂಗ ಅಂತಾರ ತಡಿಯವ್ವ, ಹೋಗುನ್ ಹೋಗುನ್ ಕೇಳು ನಡಿ.
ಇವ ಹೋಗುನು, ಅವ್ರ ಹಂಗ ಹೇಳ್ತಾರ, ಕೇಳೋದ್ ನಡಿ.
ಅಲ್ಲವಾ, ನಿಮ್ಗ ಶರಣರು ಅವಾಗ ಹೇಳ್ಯಾರಲ್ಲ, ಆ, ನಾಳೆ ಬಪ್ಪು ನಾಳೆಗಿಂತ ನಮಗೆ ಇಂದೇ ಲೇಸು ಅಂತ. ನೀವು ಕೇಳಿಲ್ಲೇನವ ಇದ್ರ ಬಗ್ಗೆ? ಶರಣರು ಅವಾಗ ಹೇಳೋಗಾರ ನಮಗ.
ನೋಡ್ರಿ ಕವಿತಕ್ಕ, ಶಾಂತಕ್ಕ, ಬಸವಣ್ಣವ್ರು ಏನ್ ಹೇಳ್ತಾರಂದ್ರ ಒಂದು ವಚನದೊಳಗ, ಅಂದು ಇಂದು ಮತ್ತೊಂದಿನ ಬೇಡ, ದಿನವಿಂದೇ ಶಿವಶರಣೆಂಬುವಂಗೆ, ದಿನವಿಂದೇ ಹರಶರಣೆಂಬುವಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗಮ ದೇವನ ಮಾಡದೇ ನೆನೆವಂಗೆ ಅಂತ ಹೇಳ್ತಾರ. ಹಂಗಂದ್ರ ನಿಷ್ಠೆಯಿಂದ ಇಷ್ಟಲಿಂಗವನ್ನ ಧರಿಸ್ಕೊಂಡಂತ ನಾವು ಇವನ್ನೆಲ್ಲ ನಾವು ಕೇಳಕ್ ಹೋಗ್ಬಾರ್ದ್ರವ. ನಮಗ ಯಾವ ಭಯನೂ ಇಲ್ಲ. ಲಿಂಗ ಅಂಗದ ಮೇಲೆ ಲಿಂಗ ಧರಿಸ್ಕೊಂಡಂತ ನಮಗ ದೇವರ ನಮ್ ಜೊತೆ ಅದಾನಂತ ತಿಳ್ಕೊಬೇಕು. ನಮಗ ಯಾವ ಭಯನೂ ಇಲ್ಲವ. ಮುಹೂರ್ತ ಕೇಳಾಕ ಹೋಗ್ಬಾರ್ದು ನಾವು.
ಅಯ್ಯ, ಅದ ಹೆಂಗ್ ಕೇಳ್ಬಾರ್ದಂತೀರಿ ಅಕ್ಕ ನೀವು ಸುನಿತಕ್ಕ? ನಮ್ಮ ಮನ್ಯಾಗೆಲ್ಲ ಹಿರಿಯರು ಮುಹೂರ್ತ ಕೇಳಿನ ಮಾಡ್ಕೋತ ಬಂದಾರ, ಯಾಕೆ ಕೇಳ್ಬಾರ್ದ್ರಿ?
ಹೌದ್ವಾ, ಅವ್ರ ಹಂಗ ಹೇಳ್ತಾರ. ನಡಿ ನಡಿ ಶಾಂತ.
ಅಲ್ಲವಾ, ಇಲ್ಲಿ ಕೇಳಿಲ್ಲ ಶಾಂತಕ್ಕ ಮತ್ತ ಕವಿತಕ್ಕ, ಚನ್ನಬಸವಣ್ಣವರು ಒಂದು ವಚನದಾಗ ಮದ್ವಿ ಹೆಂಗ್ ಮಾಡ್ಬೇಕಂತ ಎಷ್ಟ್ ಚಂದ ತಿಳಿಸಿ ಹೇಳ್ಯಾರ ಕೇಳ್ರಿ ಇಲ್ಲಿ.
ಹ್ಞೂನ್ರಕ್ಕ, ಹೇಳ್ರಿ.
ಲಿಂಗವಂತನ ವಿವಾಹದಲ್ಲಿ ಶಿವಗಣಗಳಿಗೆ ವಿಭೂತಿ ವೇಳೆಯ ಕೊಟ್ಟು ಆರೋಗಣೆಯ ಮಾಡಿಸಿ ಶಿವಗಣಗಳು ಸಾಕ್ಷಿಯಾಗಿ ಪ್ರಸಾದ ನಿಕ್ಕುವುದೇ ಸದಾಚಾರವಲ್ಲದೆ ವಾರ ತಿಥಿ ಸುಮೂರ್ತವೆಂಬ ಲೌಕಿಕ ಕರ್ಮವ ಮಾಡಿದರೆ ನಿಮ್ಮ ಸದ್ಭಕ್ತರಿಗೆ ದೂರವಯ್ಯ ಕೂಡಲ ಚನ್ನ ಸಂಗಮ ಸಂಗಮ ದೇವ ಅಂತ ಹೇಳ್ಯಾರ.
ಹೌದ್ರವ, ಅವರು ಹೌದ್ರವ, ಅವರು ಹೇಳುದು ಸರಿನ ಐತಿ. ಶರಣರ ವಚನದ ಮೂಲಕ ಅವರು ಅದನ್ನೆಲ್ಲ ನಮಗ ಅದ್ರೊಳಗಿದ್ದನ್ನ ತಿಳಿಸಿ ಹೇಳಕತ್ತಾರವ.
ಅಯ್ಯ ಅನ್ಸೂಯಕ್ಕ, ಅದ ಹೆಂಗ್ ಸರಿ ಐತೆ ಅಂತೀರಕ್ಕ ನೀವು? ಹುಟ್ಟು ಸಾವು ಶುಭ ಅಶುಭ ಎಲ್ಲದಕ್ಕೂ ಮುಹೂರ್ತ ಅಂತ ಇರ್ತೈತಿ. ಅದನ್ನ ಮುಹೂರ್ತ ಕೇಳ್ಬಾರ್ದಂತ ನೀವ್ ಹೆಂಗ ಸರಿ ಅಂತೀರಕ್ಕ?
ಅಯ್ಯ ಅನ್ಸಮ್ಮಕ್ಕ, ಹಂಗಂದ್ರ ಹೆಂಗ? ನಡಿ ನಡಿ ಶಾಂತ, ಅವ್ರ ಅಂತಾರ ಕೇಳಾಕ್ ಹೋಗ್ಬೇಡ.
ಕೇಳ್ರವ ಇಲ್ಲಿ ನೋಡ್ರಿ, ಇಲ್ಲಿ ನಮಗ ಶುಭ ಅಶುಭ ವಿಘ್ನಗಳು ಯಾವ ಇರುವುದಿಲ್ಲ. ಮತ್ತೊಂದು ವಚನದೊಳಗ ಬಸವಣ್ಣವ್ರು ಏನ್ ಹೇಳ್ತಾರಂದ್ರ, ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನೆವಂಗೆ ಭವಕರ್ಮವೆಲ್ಲಿಯದೋ ಸಂಗಯ್ಯ ಅಂತ ಹೇಳ್ತಾರ. ಅಂದ್ರ ನಾವು ಇಷ್ಟಲಿಂಗವನ್ನ ನೆನ್ಸ್ಕೊಂತ ಇದ್ವಿ ಅಂದ್ರ ನಮಗ ಭವಕರ್ಮದ ಇಲ್ಲವ, ನಮಗ ಯಾವ ದೋಷ ಇಲ್ಲ, ವಿಘ್ನ ಇಲ್ಲ, ಏನೂ ಇರಂಗಿಲ್ಲ ನಮಗ. ಇದನ್ನೆಲ್ಲ ನಾವು ತಿಳಿದು ಮತ್ತ ಹೋಗ್ತೀವಿ ಅಂದ್ರ ಹೆಂಗ್ ಸರಿ ಅನಿಸ್ತೈತವ? ಬ್ಯಾಡ್ರವ, ಹೋಗ್ಬ್ಯಾಡ್ರಿ.
ಹೌದ್ರವ, ಆಗವ ಆಗವ, ಹೋಗವ ಹೋಗವ, ಅದಕ್ಕೆಲ್ಲ ನಾವು ಅಂಜಬಾರದು. ಬಾರದು ಬಪ್ಪದು, ಬಪ್ಪದು ತಪ್ಪದು, ಬಂದದ್ದು ಬರ್ಲಿ, ಗುರುವಿನ ಕರುಣೆ ದಯೆ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ಬೇಕವ್ವ.
ಹೌದವ, ಅನ್ಸಮ್ಮ ಕೇಳಾಕತ್ತಿದ್ದು ಸರಿನ ಐತಿ. ಇನ್ನೊಂದು ವಚನ ಇಲ್ಲಿ ಶರಣ್ ಹೆಂಗ್ಯಾರ ಅಂತ ಕೇಳ್ತೀನಿ, ಹೇಳ್ತೀನಿ ಕೇಳಿ.
ಹೇಳ್ರಕ್ಕ.
ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಗಡ ಸಂಬಂಧ ಉಂಟೆಂದು ಹೇಳಿರಯ್ಯ, ಗುರುಬಲ ಜಂಗಮ ಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನವೇ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಹೇಳಿ ಶರಣರೇನ್ ಹೇಳ್ಯಾರ. ಏನಂದ್ರೆ ಎಲ್ ನಮ್ಮವರು ಬೆಸಗೊಂಡರೆ ಅಂದ್ರ ಎಲ್ಲಾರು ಕೂಡಿ ಸಂತೋಷದಿಂದ ಒಂದು ಒಳ್ಳೆ ಕಾರ್ಯ ಮಾಡಿದ್ರ ಅದ ಒಳ್ಳೇದಂತ ಹೇಳ್ಯಾರ. ಮುಹೂರ್ತ ಕೇಳಬೇಡ್ರಿ ಅಂತ ಅನ್ನೋದು ಇದಕ್ಕನೇ ಮತ್ತ.
ನೋಡ್ರವ, ಇಲ್ಲೇ ನಾವು ಒಂದನೇ ಸಾಲಿನೊಳಗ ಬಸವಣ್ಣವ್ರು ಏನ್ ಹೇಳ್ತಾರಂದ್ರ, ಎಮ್ಮವರು ಬೆಸಗೊಂಡರೆ ಶುಭಲಗ್ನವೇ ನಿರಯ. ಇಲ್ಲಿ ನೋಡ್ರಿ, ಇಲ್ಲಿ ಎಮ್ಮವರು ಬೆಸಗೊಂಡ್ರೆ ಅಂತಂದ್ರೆ ಏನು? ಎಲ್ಲರೂ ಒಂದಾಗಿ ಚಂದಾಗಿ ನಕ್ಕೊಂತ ಅಲ್ಲೆಲ್ಲಾರು ಮನಸ್ಸು ಒಂದಾಗ್ಬಿಟ್ರೆ ಅಲ್ಲಿ ಯಾವ ಮುಹೂರ್ತಕ್ಕೆ ಅವಕಾಶನೇ ಇರೋದಿಲ್ಲವ. ನಾವೇನಂದ್ರೆ ಈಗ ಅವ್ರನ್ನ ಇವ್ರನ್ನ ಕೇಳ್ಕೊಂಡು ಹೋಗೋದಲ್ಲ, ನಮ್ಮ ಅನುಕೂಲ ನೋಡ್ಕೊಂಡು, ಸಂಬಂಧಿಕರ ಅನುಕೂಲ ನೋಡ್ಕೊಂಡು, ಎಲ್ಲಾರ್ದು ಅನುಕೂಲ ನೋಡ್ಕೊಂಡು ನಾವು ಒಂದಿನ ನೋಡ್ಕೊಂಡು ಎಲ್ಲರೂ ನಕ್ಕು ನಲಿದು ಮಾಡಿದ್ರೆ ಒಂದು ಕಾರ್ಯ ಚಂದ ಆಗ್ತೈತಲ್ರವ. ಹಂಗೆ ಮಾಡಿದ್ರೆ ಚಲೋ ಆಗುತ್ತಲ್ಲ.
ಹೌದ್ರಿ, ಅವ್ರು ಹೇಳುದು ಖರೆ ಐತ್ ನೋಡ್ರಿ.
ಹೌದವ್ವ, ಹಿಂಗ ಮಾಡೋಣಂತ. ನಾವು ನಮ್ಮ ಸಂಬಂಧಿಕರು ಎಲ್ಲಾರು ಕೂಡಿ ಒಂದು ಒಳ್ಳೆ ದಿನ ಗೊತ್ತು ಮಾಡಿಕೊಂಡು ಮದಿವಿ, ತೊಟ್ಲ, ಕುಬ್ಸಿನ ಕಾರಣ ಎಲ್ಲಾರು ಕೂಡಿ ಚಂದಂಗ ನಕ್ಕೊಂತ ಮಾಡೋಣ.
ಹೌದ್ರಿ ಅಕ್ಕ, ನೀವ್ ಹೇಳಿದ್ದು ಎಲ್ಲಾ ಸರಿ ಐತ್ ನೋಡ್ರಿ. ಶರಣರು ವಚನದಾಗ ಇಷ್ಟೆಲ್ಲಾ ತಿಳುವಳಿಕೆ ಹೇಳ್ಕೊಟ್ಟಾರ ಅನ್ನೋದು ನಿಮ್ಮಿಂದ ನಾವು ಕಲ್ಕೊಂಡಿವ್ರಿ, ತಿಳ್ಕೊಂಡಿವ್ರಿ. ನಮ್ಗಿದೇನು ಗೊತ್ತಿರ್ಲಿಲ್ರಿ. ಅದಕ್ಕೆ ನಾವು ಮುಹೂರ್ತ ಅಂತ ಹೋಗಿದ್ವಿ. ಲಿಂಗವಂತರಾದ ನಾವೆಲ್ಲಾರು ಯಾವ ನಮ್ಮ ಮನಸ್ಸು ಗಟ್ಟಿ ಇಟ್ಕೊಂಡು ಧೈರ್ಯದಿಂದ ಇರ್ಬೇಕ್ರಿ. ನಾವು ಯಾವ ಮುಹೂರ್ತನೂ ಕೇಳಬಾರ್ದು. ಎಲ್ಲಾ ವಾರನು ನಮಗ ಒಂದ ಅಂತ ತಿಳ್ಕೊಂಡ್ಬಿಟ್ರ ಎಲ್ಲಾ ಚಲೋ ಆಕತಿ, ನಮಗ ಚಲೋ ಆಕತಿ, ಚಲೋ ಆಗೇ ಆಗತ್ತಕ್ಕ.
ಹೌದ್ರವ, ಚಲೋ ಆಕೈತೆ ಅಂತ ಗೊತ್ತಾತಲ್ಲ ನಿಮ್ಗ?
ಗೊತ್ತಾಯ್ತಕ್ಕ ನಿಮ್ಮಿಂದ.
ಆಯ್ತಲ್ಲ?
ಹೌದ್ ನೋಡ್ರಿವ, ತಿಳ್ಕೊಂಡ್ರಿ ಎಲ್ಲ. ಈಗ ನಾವ್ ಹೇಳಿದ್ದು ನಿಮ್ಗೆ ಅರ್ಥ ಆತಲ್ಲ?
ಆಯ್ತ್ರಕ್ಕ, ಅರ್ಥ ಆಯ್ತು.
ನಮಗ ನಮ್ ದೊಡ್ಡಪ್ಪಾರು ಬಸವ ಮಾರ್ಗ ತೋರ್ಸ್ಯಾರ. ಈಗ ಗುರುಮಾಂತಪ್ಪಗಳು ನಮಗ ಅದಕ್ಕೆ ಮಾರ್ಗದರ್ಶನ ಮಾಡ್ತಾರ. ಅದಕ್ಕ ನಾವು ಗುರುಮಾಂತಪ್ಪರು ಹೇಳ್ದಂಗ ನಡ್ಕೊಂತ ಹೋಗೋಣಂತ. ನಡ್ರಿ ವಾ ನಡ್ರಿ,
ಆಯ್ತು ನಡ್ರಕ್ಕ, ಹೋಗೋಣ ನಡ್ರಿ.
ಮಠಕ್ಕೆ ಹೋಗೋಣ ನಡ್ರಿ ವಾ. ಇನ್ನ.
ಹೋಗೋಣ ನಡ್ರಿ ಅಕ್ಕ, ನಡ್ರಿ.
ಬರ್ರಿ ಅವ್ವ, ಹೊತ್ತಾಯ್ತು, ನಡ್ರಿವ. ಬರ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣ.